ಇದೇ ಮಗ್ಗನೇ. ಇಲ್ಲಿ ಕೈಗೆ ಗಾಯ ಮಾಡ್ಕೊಂತಾರೆ, ಇಲ್ಲೇ ಬಿದ್ದೋಗೋದು.
ಇದೇ ಜಾಗದಲ್ಲಿ.
ರೆಕಾರ್ಡ್ರ್ ಇಲ್ಲೇ ಹಾಕಿದ್ದು, ಟೇಪ್ ರೆಕಾರ್ಡ್ರು ಇಲ್ಲೇ ಫಿಟ್ ಮಾಡಿದ್ದು.
ಏನ್ ಸರ್? ಟೇಪ್ ರೆಕಾರ್ಡರ್ ಇಲ್ಲೇ ಫಿಟ್ ಮಾಡಿದ್ದು. ಇಲ್ಲೇ Rakshith Shetty ಅವ್ರು ಬಂದು ಮಗ್ಗ ಬಿಡೋದು ಈ ಮಗ್ಗನೇ.
ಹಾ, ಈ ಮಗ್ಗನೇ ಬಿಡ್ತಾ ಇದ್ದಿದ್ದು. ಹಾ, Rakshith Shetty ಅವ್ರಿಗೆ ವೈಂಡಿಂಗ್ ಹಾಕೋದು ಹೇಳ್ಕೊಡೋದು ಇದೇ ಫ್ಯಾಕ್ಟ್ರಿನಲ್ಲಿ, ಇದೇ ಜಾಗದಲ್ಲಿ ಶೂಟಿಂಗ್. Rakshith Shetty ಅವ್ರಿಗೆ ಜೈಲಲ್ಲಿ ಹೊಡೆದು ಬೀಳ್ಸೋದು ಇದೇ ಜಾಗದಲ್ಲೇನೆ. ಮಗ್ಗ ಬಿಡೋದು ಇಲ್ಲೂ ಹಿಡಿದಿದ್ದಾರೆ. ಇದೇ ರಾಟೆ ಹತ್ರನೇ Rakshith Shetty ಅವ್ರು ಕುತ್ಕೊಂಡು ಹಿಡಿದಿದ್ದು. ಬಿಡಕ್ ಆಗ್ತಾ ಇರ್ಲಿಲ್ಲ, ಲಾಳಿ ತೆಗ್ದಾಕ್ಬಿಟ್ಟು ಖಾಲಿ ಮಗ್ಗ ಓಡಿಸಿದ್ದ ಅವ್ರ ಕೈನಾಗೆ. ಅವಾಗ ಕರೆಂಟ್ ಬೇರೆ ಹೊಲ್ಟೋಗಿತ್ತು, ಅವ್ರದ್ದು ಜನ್ರೇಟರ್ ಇತ್ತು.
Rakshith Shetty ಅವ್ರ ಕೈಯಾಗ ಬಿಡಕ್ ಆಗ್ತಾ ಇರ್ಲಿಲ್ಲಲ್ಲ, ರೂಢಿ ಇಲ್ಲಲ್ಲ.
ಲಾಳಿ ತೆಗ್ದಾಕ್ಬಿಟ್ಟು ಖಾಲಿ ಮಗ್ಗ ಓಡಿಸ್ತಾ ಇದ್ದಿದ್ದು.
ನೀವು ಯಾವ ಸೀನಲ್ಲಿ ಆಕ್ಟ್ ಮಾಡಿದ್ರ ಸರ್?
ವೈಂಡಿಂಗ್ ಓಡೋವಾಗ ಪಕ್ಕದಲ್ಲಿ ಒಂದು ಸೀನಲ್ಲಿ ಟೇಪ್ ರೆಕಾರ್ಡ್ ಎತ್ಕೊಂಡ್ಬಂದು ಇಲ್ಲೇ ಕುತ್ಕೊಂಡು ಅವರು ಕೇಳಿಸ್ಕೊಂಡು ಹಾಡು ಕೇಳಿಸ್ಕೊಂಡಿದ್ದು, ಅವ್ರ ಹತ್ರ ಹೀರೋಯಿನ್ ಹತ್ರ ಮಾತಾಡಿದ್ದು ಎಲ್ಲ ಇಲ್ಲೇನೆ.
ಎಲ್ಲ ಇಲ್ಲೇನೆ.
ಹಾ, ಇದೇ ಜಾಗದಲ್ಲೇ ಕುತ್ಕೊಂಡು ಇಲ್ಲಿ ಸಮುದ್ರ ತೀರದ್ದು ಪೋಸ್ಟರ್ ಹಾಕ್ಬಿಟ್ಟು ಇಲ್ಲೇ ಕುತ್ಕೊಂಡು ಹಾಡು ಕೇಳ್ಕೊಂಡು. ಅಷ್ಟು ಇಂಟ್ರೆಸ್ಟಿಂಗ್ ಅನ್ಸಲ್ಲ, ಹಿಡ್ದಿದ್ದೇ ಹಿಡಿತಾ ಇರ್ತಾರೆ. ಬೇಜಾರೇನಿಲ್ಲ, ಎಲ್ಲ ಆ್ಯಕ್ಟರ್ಸ್ನೆಲ್ಲ ನೋಡ್ತಾ ಇದ್ವಿ, ಯಾವ ಥರ ಶೂಟಿಂಗ್ ಹಿಡಿತಾರೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಅಷ್ಟೇ.
ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು?
ಅವ್ರ ಟೀಮ್ ಚೆನ್ನಾಗಿದೆ ಸರ್. ಅಷ್ಟು ಜನ ಕಾರ್ಮಿಕರಿಗೆ ಎಲ್ಲರಿಗೂ ಪಕ್ಕದಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ರು. ಒಳ್ಳೆ ಟೀಮ್ ಅವ್ರದ್ದು, Rakshith Shetty ಅವ್ರ ಟೀಮ್ ಒಳ್ಳೆ ಚೆನ್ನಾಗಿ. ಇಂದ ಡೋರ್ ತೆಕ್ಕೊಂಡು ಲೋಹಿತಾಶ್ವ ಅವರು, Rakshith Shetty ಅವರು ಇದೇ ಮೆಟ್ಲ ಮೇಲೇನೆ ಕೆಳಗಡೆ ಬರೋದು. ಇದೇ ಡೋರೇ ತೆಗೆದ್ಬಿಟ್ಟು ಬರೋದು. ಇದು ಲಾಕ್ ಆಗಿದೆ, ಓಪನ್ ಇಲ್ಲ. ನನ್ನ ಹೆಸರು ನಾಗರಾಜು, ಕುಚ್ಚಪ್ಪನಪೇಟೆ. ಸಪ್ತಸಾಗರದಾಚೆ ಕನ್ನಡ ಚಿತ್ರ ನಮ್ಮ ಫ್ಯಾಕ್ಟ್ರಿಯಲ್ಲಿ ಇದೇ ಜಾಗದಲ್ಲಿ ತೆಗೆದ್ರು. ಶರತ್ ಲೋಹಿತಾಶ್ವ ಅವರು ಜೈಲಲ್ಲಿ Rakshith Shetty ಅವ್ರಿಗೆ ವೈಂಡಿಂಗ್ ಹಾಕೋದು ಹೇಳ್ಕೊಡೋದು ಇದೇ ಫ್ಯಾಕ್ಟ್ರಿನಲ್ಲಿ, ಇದೇ ಜಾಗದಲ್ಲಿ ಶೂಟಿಂಗ್ ಆಗಿದ್ದು. ಹಾ, ಇಲ್ಲೇ ಹೇಳ್ಕೊಡು, ಇದೇ ಜಾಗನೇ, ಇದೇ ಪ್ಲೇಸ್.
ಇದೇ ಪ್ಲೇಸ್, ಇದೇ ವೈಡಿಂಗ್ ಯೂಸ್ ಮಾಡ್ಕೊಂಡು
ಹಾ, ಇಲ್ಲೇ. Rakshith Shetty ಅವ್ರಿಗೆ ಜೈಲಲ್ಲಿ ಹೊಡೆದು ಬೀಳ್ಸೋದು ಇದೇ ಜಾಗದಲ್ಲೇನೆ. ಕೈದಿಗಳು ಹೊಡೆದು ಬೀಳ್ಸೋದು ಇದೇ ಜಾಗದಲ್ಲೇನೆ.
ಇದೇ ಜಾಗದಲ್ಲಿ ಅವ್ರು
ಹಾ, ಇದೇ ಜಾಗದಲ್ಲಿ. ಹಾ, ಇದು ಗೊತ್ತಾಗಲ್ಲ, ಇಲ್ಲಿಂದ ಶೂಟ್ ಮಾಡಿದ್ದಾರೆ, ಅಲ್ಲಿ ಬರೋದು.
ಬರೋದು ಅಲ್ಲ, ಇಲ್ಲಿ ಹಿಂಗ್ ಹೋಗೋದು ಒಂದು ತಗೊಂಡಿದ್ದಾರೆ.
ಇಲ್ಲಿ ಓಡೋಗೋದು ಹಿಡಿದಿದ್ದಾರೆ.
ಓಡೋಗೋದಂದ್ರೆ ಇಲ್ಲೇ
ಕೈದಿಗಳು. ಮಗ್ಗ ಬಿಡೋದು ಇಲ್ಲೂ ಹಿಡಿದಿದ್ದಾರೆ. ಇಲ್ಲಿ ಮೇನ್ ಇನ್ನೊಂದು ಮೇನ್ ರೋಡಲ್ಲಿರೋ ಫ್ಯಾಕ್ಟ್ರಿಯಲ್ಲಿ ಹಿಡಿದಿದ್ದಾರೆ.
ಅದು ಹಿಡಿದಿರೋದು ಮಗ್ಗ ಬಿಡೋದೆಲ್ಲ ಆಲ್ಮೋಸ್ಟ್ ಇಲ್ಲ.
ಇಲ್ಲೂ ಹಿಡಿದಿದ್ದಾರೆ, ಮೇನ್ ಅಲ್ಲೇ ಹಿಡಿದಿರೋದು.
ಮೈನ್ ಅಲ್ಲೇ, ಇದು ಸ್ವಲ್ಪ ಕಮ್ಮಿ.
ಇದೇ ರಾಟೆ ಹತ್ರನೇ Rakshith Shetty ಅವ್ರು ಕುತ್ಕೊಂಡು ಹಿಡಿದಿದ್ದು. ಅದನ್ನು ವಾರ್ಪು ಬ್ಲೂ ಕಲರೇ ಹಾಕಿದ್ದು.
ಅದು ಕಾರಣ
ಅದೇ ಫಿಲಮ್ಗೆ ಲಿಂಕ್ ಆಗುತ್ತೆ ಅಂತ.
ಬ್ಲೂ ಕಲರ್ ಸಮುದ್ರ ಶೂಟಿಂಗ್ ಮಾಡಿದ ಸರಿ.
ಸಮುದ್ರದು. ಅದೇ ಅಷ್ಟೇ, ಇದು ಮಾತ್ರ ವಾರ್ಪೇಟೆ ಮಾತ್ರ.
ನೀನಿದ್ರೆ ಸಾಕು. ನಿನ್ನಯ ಉಸಿರಲ್ಲಿ ನನ್ನ ಈ ಪ್ರಾಣವು, ನಿನ್ನಯ ವಾಕ್ಯವು ನನಗೆ ಜೀವ.
ಟೇಪ್ ರೆಕಾರ್ಡ್ರ್ ಇಲ್ಲೇ ಹಾಕಿದ್ದು, ಟೇಪ್ ರೆಕಾರ್ಡ್ರು ಇಲ್ಲೇ ಫಿಟ್ ಮಾಡಿದ್ದು.
ಒಂದು ನಿಮಿಷ. ಏನ್ ಸರ್? ಟೇಪ್ ರೆಕಾರ್ಡ್ ಇಲ್ಲೇ ಫಿಟ್ ಮಾಡಿದ್ದು. ಇಲ್ಲೇ Rakshith Shetty ಅವ್ರು ಬಂದು ಮಗ್ಗ ಬಿಡೋದು ಈ ಮಗ್ಗನೇ.
ಈ ಮಗ್ಗನೇ ಬಿಡ್ತಾ ಇದ್ದಿದ್ದು.
ನಾನಿಂತಿರು.
ಲೋಹಿತಾಶ್ವ ಅವರು ಆ ಕಡೆ ಕಿಟಕಿ ಪಕ್ಕ ಚೇರ್ ಹಾಕೊಂಡು ಕುತ್ಕೊಂಡು ಅಲ್ಲಿ ಬುಕ್ಸ್ ಓದ್ತಾ ಇರೋರು.
ಅದೆಲ್ಲಿ?
ಅದೇ ಕಿಟಕಿನೇ ಅಲ್ಲೇ.
ಅದೇ ಕಿಟಕಿನ.
ಫಸ್ಟು ಇವ್ರ ಹತ್ರ ಬರಬೇಕು ಅಂತ ಬಂದಾಗ ನೀನೇನು ಅಪರಾಧ ಮಾಡಿ ಬಂದಿದ್ಯಾ ಅಂತ ಕೇಳ್ತಾರೆ. ನಂಗೆ ನಾನೇನು ಮಾಡಿಲ್ಲ ಅಂದಾಗ ವಾಪಸ್ ಕಳಿಸ್ಬಿಡ್ತಾರೆ. ತಿರುಗಿ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಹಿಟ್ ಅಂಡ್ ರನ್ ಕೇಸ್ ಅಂದಾಗ ತಿರುಗಿ ಸೇರಿಸ್ಕೊಂಡು ಇದು ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ಅವರು.
Prakasha robbery case, Gaali kidnapping case, Venky ದರೋಡೆ ಮತ್ತು ಮರ್ಡರ್.
ಅವ್ರಿಗೆ ಬಿಡಕ್ ಆಗ್ತಾ ಇರ್ಲಿಲ್ಲ. ಲಾಳಿ ತೆಗ್ದಾಕ್ಬಿಟ್ಟು ಖಾಲಿ ಮಗ್ಗ ಓಡಿಸಿದ್ದ ಅವ್ರ ಕೈನಾಗೆ. ಅವಾಗ ಕರೆಂಟ್ ಬೇರೆ ಹೊಲ್ಟೋಗಿತ್ತು, ಅವ್ರದ್ದು ಜನ್ರೇಟರ್ ಇತ್ತು.
Rakshith Shetty ಅವ್ರ ಕೈಯಾಗ ಬಿಡಕ್ ಆಗ್ತಾ ಇರ್ಲಿಲ್ಲಲ್ಲ, ರೂಢಿ ಇಲ್ಲಲ್ಲ.
ಲಾಳಿ ತೆಗ್ದಾಕ್ಬಿಟ್ಟು ಖಾಲಿ ಮಗ್ಗ ಓಡಿಸ್ತಾ ಇದ್ದಿದ್ದು. ಅದು ಯಾರು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಮಗ್ಗ ಬಿಡೋರು ಗೊತ್ತಾತಿತ್ತು ಅಷ್ಟೇ.
ಅದೇ ಇಲ್ಲಿ ಟೇಪ್ ರೆಕಾರ್ಡ್ ಮಿಸ್ ಆದಾಗ ಆಚೆ ಓಡ್ ಬಂದು ನೋಡೋದು, ಗಾಬರಿ ಆಗೋದು. ತಿರ್ಗಾ ಟೇಪ್ ರೆಕಾರ್ಡ್ ಫಂಕ್ಷನ್ ಅಲ್ಲಿ ಟೇಪ್ ರೆಕಾರ್ಡ್ ಎತ್ಕೊಂಡ್ಬಂದು ಮೇಲ್ಗಡೆ ತಗೊಂಡೋಗಿ ಅಲ್ಲಿಕ್ಬಿಟ್ಟು ಸಜ್ಜಾ ಮೇಲೆ ಇಟ್ಬಿಟ್ಟು ಅಲ್ಲಿ ಅಲ್ಲೇ ಕೇಳಿಸ್ಕೊಳೋದು.
ಹತ್ಕೊಂಡು ಕೇಳಿಸ್ಕೊಂತಾರಲ್ಲ.
ಅದೇ ಸದ್ಯದ ಮೇಲೆ ಅವರು ಇದು ಮಾಡ್ಕೊಂಡು
ಅಲ್ಲೇ ಕೆಳಗಡೆ ಕುತ್ಕೊಂಡು ಅಲ್ಲಿ ಮೇಲ್ಗಡೆ ಎಲ್ಲ ವೇಸ್ಟ್ ಎಲ್ಲ ಅವರೇ ಹಾಕ್ಬಿಟ್ಟು ಜಾಗ ಆ ಥರ ಮಾಡಿ. ಇವರೇ ಎಣ್ಸೋದು,
ಇವರೇ ಅಂಟ್ಸ್ಕೊಂಡೆಲ್ಲ ಇದೆ, ಅವರೇ ಇದು ಮಾಡಿರೋದು. ಶೂಟಿಂಗ್ ಹಾಗಾದ್ರೆ ಮಗ್ಗ ಬಿಡೋದಲ್ಲ ಇದೇ ಜಾಗದಲ್ಲೇ ತಗೊಂಡಿದ್ದು.
ಇದೇ ಜಾಗದಲ್ಲಿ ಎಲ್ಲ ನಮ್ಮ ಮಗ್ದವರೇ ಬಿಟ್ಟಿದ್ದು. ಪಕ್ಕದಲ್ಲಿ ಅವ್ರು ನಿಂತ್ಕೊಂಡು ನಮ್ಮ ಮಗ್ದವ್ರು ಎಲ್ಲೂ ಬಂದಿಲ್ಲ, ಅವ್ರು ಮಾತ್ರ ಬರೋ ಲೆಕ್ಕ ಮಾಡಿದ್ದಾರೆ.
ನೀವು ಯಾವ ಸೀನಲ್ಲಿ ಆಕ್ಟ್ ಮಾಡಿದ್ರ ಸರ್?
ವೈಂಡಿಂಗ್ ಓಡೋವಾಗ ಪಕ್ಕದಲ್ಲಿ ಒಂದು ಸೀನಲ್ಲಿ ಇದೆ
ಎಲ್ಲ ಅಳಿವು ಉಳಿವಿನಾಟ.
ಅಷ್ಟೇ. ಈ ವಾರ್ಪಲ್ಲಿ ಹಿಂದೆ ಕೈ ಡ್ಯಾಮೇಜ್ ಇದಾಗುತ್ತಲ್ಲ, ರಕ್ತ ಬರುತ್ತಲ್ಲ, ಅದು ಈ ಮಗ್ಗದ ಮುಂದೆನೆ ಹಿಡ್ದಿದ್ದು.
ಯಾವ ಮಗ್ಗ ಅದು?
ಇಲ್ಲಿ ಇದಕ್ಕೆ ಬ್ಲೂ ಕಲರ್ ವಾರ್ಪ್ ಇಕ್ಕಿದ್ದು, ಈ ವಾರ್ಪ್ ಇಲ್ಲ, ಇದು ಇದೇ ಮಗ್ಗನೇ. ಇಲ್ಲಿ ಕೈಗೆ ಗಾಯ ಮಾಡ್ಕೊಂತಾರೆ, ಇಲ್ಲೇ ಬಿದ್ದೋಗೋದು.
ಇದೇ ಜಾಗದಲ್ಲಿ.
ಇಲ್ಲೇ ಬಿದ್ದೋಗೋದು.
ಎಲ್ಲ ಯಾಕೆ ಸರ್ ಬ್ಲೂ ಹಾಕ್ಸಿರೋ ಸೀರೆಗಳನ್ನೆಲ್ಲ ಯಾಕೆ ಬ್ಲೂ ಹಾಕ್ಸಿರೋ?
ಅದು ಸಪ್ತ ಸಾಗರದಾಚೆ ಎಲ್ಲ ಸಾಗರ ಬ್ಲೂ ಅಂದ್ಬಿಟ್ಟು ಆ ಕನೆಕ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಬ್ಲೂ ಕಲರ್ ವಾರ್ಪು, ಕಣ್ಕೆ, ತಿರ್ಗಾ ವೈಂಡಿಂಗ್ಗೆ ಎಲ್ಲದಕ್ಕೂ ಬ್ಲೂ ಕಲರ್. ಟೇಪ್ ರೆಕಾರ್ಡ್ ಎತ್ಕೊಂಡ್ಬಂದು ಇಲ್ಲೇ ಕುತ್ಕೊಂಡು ಅವರು ಕೇಳಿಸ್ಕೊಂಡು ಹಾಡು ಕೇಳಿಸ್ಕೊಂಡಿದ್ದು, ಅವ್ರ ಹತ್ರ ಹೀರೋಯಿನ್ ಹತ್ರ ಮಾತಾಡಿದ್ದು ಎಲ್ಲ ಇಲ್ಲೇನೆ.
ಎಲ್ಲ ಇಲ್ಲೇನೆ.
ಇದೇ ಜಾಗದಲ್ಲೇ ಕುತ್ಕೊಂಡು ಇಲ್ಲಿ ಸಮುದ್ರ ತೀರದ್ದು ಪೋಸ್ಟ್ ಹಾಕ್ಬಿಟ್ಟು ಇಲ್ಲೇ ಕುತ್ಕೊಂಡು ಹಾಡು ಕೇಳ್ಕೊಂಡು ಅವ್ರ ಹತ್ರ ಹೀರೋಯಿನ್ ಹತ್ರ ಮಾತಾಡ್ತಾ ಇದ್ದಿದ್ದು.
ಇಲ್ಲೇ ಮಾತಾಡೋದು.
ಟ್ರಾಲಿ ಇಲ್ಲಿ ಫಿಟ್ ಮಾಡಿಬಿಟ್ಟು ಹೈಟ್ ತಗೊಂಡು ಮೇಲ್ಗಡೆಯಿಂದ ಟಾಪ್ ವ್ಯೂ ತೆಗೆದ್ರು ಎಲ್ಲ ಮಗ್ಗ ಓಡೋದನ್ನು. ಲೈಟ್ ಎಲ್ಲ ಈ ಮೇಲ್ಗಡೆ ಕಂಪ್ಲೀಟ್ ಮೇಲ್ಗಡೆ ಹೋಗಿ ಅದರಿಂದ ಕನೆಕ್ಟ್ ಮಾಡಿದ್ರು. ಆ ಆ್ಯಂಗಲ್ಗಳ ಮೇಲೆ ಹೋಗ್ಬಿಟ್ಟು ಅಲ್ಲಿಂದ ಕೆಳಗೆ ಬರೋ ಹಂಗೆ 3 ದಿನ ಶೂಟಿಂಗ್ ಮಾಡಿದ್ರು.
ಇನ್ನು
3 ದಿನ ಅಲ್ಲ, ಶಿವಮೊಗ್ಗದಲ್ಲಿ ಸೆಟ್ಟಿಂಗ್ ಹಾಕಿ ಅಲ್ಲಿ ಮಾಡಿದ್ದಾರೆ. ಇದೇ ಜೈಲ್ ಸೆಟ್ಟಿಂಗ್ ಅಲ್ಲಿ ಹಾಕಿದ್ರಂತೆ, ಅಲ್ಲಿ ಮಾಡಿದ್ದಾರೆ.
ಅದೇ ಥರ ಸೆಟ್ಟಿಂಗ್.
ಈ ಫ್ಯಾಕ್ಟ್ರಿ ಎಲ್ಲ ಇಲ್ಲೇ ಹಿಡ್ದಿರೋದು. ಅಲ್ಲಿ ಬೇರೆ ಫೈಟ್ ಸೀನು, ಬೇರೆ ಸೆಲ್லுಗಳೆಲ್ಲ ಅಲ್ಲಿ ಹಿಡ್ದಿದ್ರು.
ಇಲ್ಲೊಂದು ರಟ್ಟು ಇಲ್ಲೊಂದು ರಟ್ಟು ಕೊಟ್ಟು ಈ ಇದನ್ನು ಕೈಯಲ್ಲಿ ತಿರುಗಿಸ್ಬಿಟ್ಟು ಇದು ಎಳೆ ಹಿಂಗೆ ತಿರ್ಕೊಂಡು ಬರುತ್ತಲ್ಲ, ಅದನ್ನ ಆ ಥರ ಹಿಡ್ದಿರೋದು ಅದು.
ಇಲ್ಲಿ ರೆಡ್ ಕೊಟ್ಬಿಟ್ಟು ಕೈ ಇಟ್ಬಿಡೋದ್ರ?
ಹಾಂ, ಲೈಟಿಂಗ್ಸ್ಗೋಸ್ಕರ ರಟ್ಟುಗಳು ವೈಟ್ ಇದು ಈ ಕಡೆ ಈ ಕಡೆ ಎಲ್ಲ ಕೊಟ್ಬಿಟ್ಟು ಇದು ಕೈಯಲ್ಲಿ ತಿರುಗಿಸಿರೋದು.
ಹಾಂ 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 ಹಾಂ.
ಇದು ಓಡ ರನ್ನಿಂಗ್ ಇಲ್ಲ, ಕೈಯಲ್ಲಿ ಹಿಂಗೆ ತಿರುಗಿಸ್ಬಿಟ್ಟು ಇದು ಎಳೆ ಇಲ್ಲಿ ಸುತ್ಕೊಂಡು ಬರುತ್ತಲ್ಲ, ಹೆಸರು ತೋರಿಸೋ ವಿಡಿಯೋ ಸಾಂಗ್ ಬರುತ್ತಲ್ಲ, ಹಾಂ ಅದು ಆ ಥರ ಹಿಡ್ದಿರೋದು.
ಇದನ್ನು ಕೈ ಹಾಂ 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 ಸುತ್ತ ಬರುತ್ತಲ್ಲ, ಈ ಎಳೆಗಳು ಸುತ್ತಿ ಸುತ್ತಿ ಬರುತ್ತಲ್ಲ.
ಹಾಂ, ಎಳೆ ಹಿಂಗೆ ತಿರ್ಕೊಂಡು ಬರುತ್ತಲ್ಲ, ಹಾಂ ಅದನ್ನ ಇದರಲ್ಲೇ ಹಿಡ್ದಿರೋದು.
ಹಾಂ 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 ಹಾಂ. ಇದರಲ್ಲೇ ಹಿಡಿದಿರೋದು.
ಹಾಂ,
ಹ್ಞೂ ಹ್ಞೂ.
ಆಡುತ್ತಲ್ಲ ಅದನ್ನ ಹಿಡ್ದಿದ್ದಾರೆ.
ಇಲ್ಲಿ ಕ್ಯಾಮ್ರಾ ಇಕ್ಕಿದ್ರಾ?
ಹಾಂ, ಇಲ್ಲಿ ಆಡುತ್ತಲ್ಲ ಮೇಲೆ ಕೆಳಗೆ, ಅದನ್ನೆಲ್ಲ ಹಿಡ್ದಿದ್ದಾರೆ.
ಓಹೋ ಓ ಹೆಸರು ಬರೋವಾಗ ಅದು.
ಹ್ಞೂ, ವಾರ್ಪರಾಟೆ ಹೇಳ್ಕೊಡೋದು ಇಲ್ಲೇ ಹಿಡ್ದಿರೋದು. ಮೇಲ್ಗಡೆಯಿಂದ ಡೋರ್ ತೆಕ್ಕೊಂಡು ಲೋಹಿತಾಶ್ವ ಅವರು, ರಕ್ಷಿತ್ ಶೆಟ್ಟಿ ಅವರು ಇದೇ ಮೆಟ್ಲ ಮೇಲೇನೆ ಕೆಳಗಡೆ ಬರೋದು.
ಅದು ಡೋರ್ ತೆಗ್ದೆಲ್ಲ ಇದು ಮಾಡ್ತಾರೆ, ಇದೇ ಡೋರೆ.
ಹಾ, ಇದೇ ಡೋರೇ ತೆಗೆದ್ಬಿಟ್ಟು ಬರೋದು. ಇದು ಲಾಕ್ ಆಗಿದೆ, ಓಪನ್ ಇಲ್ಲ.
ಶಿಕ್ಷೆ ಇದೆ.
ಫಿಲಮ್ ನೋಡಿದಷ್ಟು ಇಂಟ್ರೆಸ್ಟಿಂಗ್ ಅನ್ಸಲ್ಲ, ಹಿಡ್ದಿದ್ದೇ ಹಿಡಿತಾ ಇರ್ತಾರೆ.
ಹಾಂ,
ಬೇಜಾರೇನಿಲ್ಲ, ಎಲ್ಲ ಆ್ಯಕ್ಟರ್ಸ್ನೆಲ್ಲ ನೋಡ್ತಾ ಇದ್ವಿ, ಯಾವ ಥರ ಶೂಟಿಂಗ್ ಹಿಡಿತಾರೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಅಷ್ಟೇ.
ಎಕ್ಸ್ಪೀರಿಯನ್ಸ್ ಆಯಿತು.
ಅಂದರೆ ಎಲ್ಲ ಊರೆಲ್ಲ ಓಡಾಡಿದ್ದಾರೆ. ಅಂದರೆ ಅವ್ರಿಗೆ ಇದು ಬಂದು ನೋಡಿದಾಗ ದೊಡ್ಡದಾಗಿದೆ, ಟ್ರಾಲಿ ಎಲ್ಲ ಓಡಾಡೋಕ್ಕೆ ಜಾಗ ಇದೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ದಾರೆ, ಕನ್ವೀನಿಯೆಂಟ್ ಆಗಿದೆ ಅಂತ. ಬೇರೆ ಕಡೆ ಎಲ್ಲ ಮಗ್ಗ ಪಕ್ಕ ಪಕ್ಕನೇ ಇರುತ್ತೆ, ಹಿಡಿಯೋಕ್ಕಾಗಲ್ಲ. ಇಲ್ಲಿ ಹೈಟ್ ಇದೆ ಜಾಗ, ಮುಂದ್ಗಡೆ ಟ್ರಾಲಿಗೆ ಜಾಗ ಇದೆ, ಅದಕ್ಕೋಸ್ಕರ ಇದು ಸೆಲೆಕ್ಟ್. ಇನ್ನೊಂದು ಇದು ಹಳೆ ಕಾಲ ಓಲ್ಡ್ ಟೈಪ್ ಮಗ್ಗಗಳು, ಈ ಥರನೂ ಮಗ್ಗ ಇನ್ನೂ ಓಡ್ತಾವೆ ಅಂತ ನಮ್ಮ ಫಿಲಮಲ್ಲಿ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಮಂತ್ ರಾವ್ ಅವರು ಇದೇ ಸೆಲೆಕ್ಟ್ ಮಾಡಿದ್ರು ಅವರು.
ಇದೆ ಸರ್, ಎಷ್ಟು ದಿನ ಮಾಡಿದ್ರು?
ಇಲ್ಲ, 3 ದಿನ ಹೇಳಿದರು, 3 ದಿನನೇ ಹಿಡಿದ್ರು. ಎಕ್ಸ್ಟ್ರಾ ಏನು ಟೈಮ್ ತೊಗೊಂಡಿಲ್ಲ, ಟೈಮ್ ಟು ಟೈಮ್ ಬರೋರು. ಹೀರೋನು ಅಷ್ಟೇ ಇಲ್ಲೇ ಇರೋರು, ಕ್ಯಾರ್ವನಲ್ಲಿ ಇರೋರು. ಕಂಪ್ಲೀಟ್ ಶೂಟಿಂಗ್ ಮುಗಿಯೋವರೆಗೂ ಎಲ್ಲೂ ಹೋಗಿಲ್ಲ, 3 ದಿನ ಮುಗಿಸ್ಕೊಂಡೇ ಹೋಗಿ.
ಯಾವ ಥರ ಇದ್ರು?
ಅವ್ರ ಟೀಮ್ ಚೆನ್ನಾಗಿದೆ ಸರ್. ಅಷ್ಟೂ ಜನ ಕಾರ್ಮಿಕರಿಗೆ ಎಲ್ಲರಿಗೂ ಪಕ್ಕದಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ರು. ಒಳ್ಳೆ ಟೀಮ್ ಅವ್ರದ್ದು. ರಕ್ಷಿತ್ ಶೆಟ್ಟಿ ಅವ್ರ ಟೀಮ್ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಟೀಮ್. ಯಾವ ಥರ
ಒಳ್ಳೆ ಕಮ್ಯುನಿಕೇಷನ್ನು, ಚೆನ್ನಾಗಿ ಕಮ್ಯುನಿಕೇಷನ್ ಚೆನ್ನಾಗಿತ್ತು, ಚೆನ್ನಾಗಿ ಮಾತಾಡ್ಸೋರು.
ಏನಾದ್ರು?
ನೈಟ್ ಫುಲ್ ನೈಟ್ ಏನಿಲ್ಲ, ಒಂದು 10-11 ಗಂಟೆ. ಒನ್ ಡೇ ಮಾತ್ರ ಸ್ವಲ್ಪ ಲೇಟ್ ಆಯಿತು, 12 ಗಂಟೆ ಆಯಿತು.
ಹಾಂ, ಅದು ಬಿಟ್ಟು ಡೇ ಟೈಮ್ ಮಾಡ್ತಾಯಿದ್ರು.
ಅಷ್ಟು ಬಿಟ್ಟರೆ ಇನ್ನೆಲ್ಲ ಡೇ ಟೈಮ್ ಅಷ್ಟೆ. ಬೆಳಿಗ್ಗೆ 10 ಗಂಟೆ ಸ್ಟಾರ್ಟ್ ಆಗೋದು.
ಸಿನಿಮಾ ರಿಲೀಸ್ ಆದಾಗ ಏನಾದ್ರು ನಿಮ್ಗೆ ಇನ್ಫಾರ್ಮ್ ಮಾಡಿದ್ರೆ ಈ ಥರ?
ಹಾಂ, ನಾವು ಹೋಗಿದ್ವಿ ಇದಕ್ಕೆ, ಪ್ರೀಮಿಯರ್ ಶೋ ಹೋಗಿದ್ವಿ.
ಹಾಂ, ಪ್ರೀಮಿಯರ್ ಶೋಗೆ ಕರೆದಿರ ನಿಮ್ಮನ್ನ?
ಹಾಂ, ಕರೆದಿದ್ರು.
ಎಲ್ಲಿ ಬೆಂಗಳೂರಲ್ಲಿ ಹೋದಾಗ?
ಹಾಂ, ಓರಿಯನ್ ಮಾಲ್.
ಒರಿಯನ್ ಮಾರಿದ್ರು.
ಇಲ್ಲ, ಪಾಸ್ ಕೊಟ್ಟಿದ್ರು, ಅವರೇ ಪಾಸ್ ಕೊಟ್ಟಿದ್ರು.
ಅವರೇ ಪಾಸ್ ಕೊಟ್ಟು ನೀವು?
ಅಂದರೆ ಹೀರೋ ಜೊತೆ ಎಲ್ಲ ಮೀಟ್ ಮಾಡಿದ್ವಲ್ಲ, ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ.
ಹಾಂ
ಅಲ್ಲಿ ಒರಾಯನ್ ಮಾಲಲ್ಲಿ ಅಲ್ಲೂ ಎಲ್ಲ ಆ್ಯಕ್ಟ್ರೆಸ್ ಎಲ್ಲ ಬಂದಿದ್ರಲ್ಲ, ಡಾರ್ಲಿಂಗ್ ಕೃಷ್ಣ ಬಂದಿದ್ದರು, ಬೇರೆ ರಕ್ಷಿತ್ ಶೆಟ್ಟಿ ಅವರಿದ್ದರು, ಬೇರೆ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದರು.
ಹಾಂ
ಅವ್ರ ಜೊತೆ ಎಲ್ಲ ಓಡಾಡಿದ್ದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್. ಅದೇ ಫಿಲಮಲ್ಲಿ ನಮ್ಮ ಮಗ್ಗಗಳ ಬಗ್ಗೆ ಏನು ಹಿಡಿತಾರಪ್ಪ ಅಂತ ಅಂದ್ಕೊಂಡ್ವಿ.
ಸಿಕ್ಕಾ?
ಅದು ಈ ಥರ ಜೈಲೊಳಗಡೆ ಕೆಲಸ ಮಾಡಿಸೋದಕ್ಕೆ ಮಗ್ಗ ಒಂದು ಒಳ್ಳೆ ಚೆನ್ನಾಗಿ ತೊಗೊಂಡಿದ್ದಾರೆ. ಇಲ್ಲ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಹಿಡ್ದಿರೋದ್ರಿಂದ ಇದು ನಮ್ಮದು ಅಂತ ಗೊತ್ತಾಗತ್ತೆ. ನಮ್ಮೂರಿನವರೇ ಬೇರೆ ಯಾರೇ ನೋಡಿದ್ರು ಇದು ನಮ್ಮೂರಿನ ಫ್ಯಾಕ್ಟ್ರಿ ನಮ್ಮದು ಅಂತ ಗೊತ್ತಾಗೋದೇ ಇಲ್ಲ.
ಹಾಂ ಹಾಂ, ಬೇರೆ ಊರವ್ರು ನೋಡಿದಾಗ ಇದು ಜೈಲು ಅಂತಲೇ ಅನಿಸುತ್ತೆ.
ಹಾಂ, ಜೈಲ್ ಅಂತಲೇ ಅನಿಸುತ್ತೆ. ಆ ಥರ ಹಿಡ್ದು ಈಗ ವೈಂಡಿಂಗ್ ಆಗ್ತಾ ಇರೋ ಫ್ಯಾಕ್ಟ್ರಿನೇ ಒಂದು ಕಡೆ ಇದೆ, ವಾರ್ಪೇಟೆ ಫ್ಯಾಕ್ಟ್ರಿನೇ ಒಂದು ಕಡೆ ಇದೆ, ಇದೇ ಒಂದು ಕಡೆ ಇದೆ.
ನಮ್ಮೂರವ್ರಿಗೆ ಮಾತ್ರ ಅದು. ಹಾಂ,
ಆದರೆ ಎಲ್ಲ ಜೈಲೊಳಗಡೆನೇ ಇದ್ದಂಗೆ ತೋರಿಸ್ತಾರೆ.
ಇದ್ದಂಗೆ ತೋರಿಸ್ತಾರೆ.
ಹಾಂ, ಮೂರು ಬೇರೆ ಬೇರೆ ಬಿಲ್ಡಿಂಗು, ಆದರೆ ತೋರಿಸೋದು ಮಾತ್ರ ಎಲ್ಲ ಜೈಲೊಳಗಡೆ ಇದ್ದಂಗೆ ತೋರಿಸ್ತಾರೆ.
ನೀವು ನೋಡ್ದಂಗೆ. ಹಾಂ ಹಾಂ,
ಇಲ್ಲ, ಜೈಲಲ್ಲಿ ಕೆಲಸ ಮಾಡಿಸೋದು ಹಿಡಿತೀವಿ ಅಂತ ಅದೊಂದು ಮಾತು ಮಾತ್ರ ಹೇಳಿದರು. ಕತೆ ಏನು ಅನ್ನೋದು ಏನು ಹೇಳಿರಲಿಲ್ಲ. ಇಲ್ಲ, ಎಲ್ಲರೂ ಅಷ್ಟೇ ಫ್ರೆಂಡ್ಲಿ ಆಗಿದ್ದರು.
ಹ್ಞೂ,
ಈ ಡೈರೆಕ್ಟ್ರು ಅಷ್ಟೇ ಚೆನ್ನಾಗಿ ಮಾತಾಡೋರು. ಇನ್ನು ಬೇರೆ ಡೈರೆಕ್ಷನ್ ಸಪೋರ್ಟ್ ಟೀಮು ಅಷ್ಟೇ, ಎಲ್ಲರೂ ಅಷ್ಟೇ ಒಳ್ಳೆ ಚೆನ್ನಾಗಿ ಮಾತಾಡ್ತಾಯಿದ್ರು. ಒಂದು ಒಳ್ಳೆ ಮೆಮೊರಿನೇ ಅದು.
ಒಳ್ಳೆ ಮೆಮೊರಿನೇ.
ಏನೇ ಡ್ಯಾಮೇಜ್ ಆದರೂ ನಾವು ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಮಾಡಿಕೊಟ್ಬಿಟ್ಟು ಹೋದರು.
ಹಾಂ, ಯಾವ್ದು ಡ್ಯಾಮೇಜ್ ಆಗಿತ್ತು ಯಾವ್ದಾದ್ರು?
ಹಾಂ, ಅಲ್ಲಿ ಗ್ರಿಲ್ಸ್ ಡೋರ್ ಹತ್ರ ಸ್ವಲ್ಪ ವೆಲ್ಡಿಂಗ್ ಎಲ್ಲ ಬಿಟ್ಕೊಂಡಿತ್ತು, ಅದೆಲ್ಲ ವೆಲ್ಡ್ ಮಾಡಿ ಅವರೇ ವೆಲ್ಡ್ ಮಾಡಿ ಕೊಟ್ಬಿಟ್ಟು ಹೋದರು.
ಹಾಂ,
ಹಾಂ, ಕಂಪ್ಲೀಟ್ ರೀಪ್ಲೇಸ್ ಏನು ಬೇಕೋ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅಂಗಡಿ ಹೊಡ್ಸಿ ಏನೂ ಹೋಗಿಲ್ಲ.
ಏನು ಡ್ಯಾಮೇಜ್ ಏನಾಗಿಲ್ಲ, ಒಂದು ಟ್ಯೂಬ್ಲೈಟ್ ಹೋಗಿದ್ವು ಅಷ್ಟೇ, ಅದನ್ನು ಅವರೇ ಚೇಂಜ್ ಮಾಡಿಕೊಟ್ಟು ಹೋದರು ಅಷ್ಟೇ.
ಹಾಂ,
ಅದಾದಮೇಲೆ ಒಬ್ಬರು ಯಾವುದೋ ಟೀಮ್ನವ್ರು ಬಂದಿದ್ದರು, ಅವ್ರಿಗೆ ದೊಡ್ಡ ಮಿಲ್ ಬೇಕು ಅಂತ ಹೇಳಿದ್ರು.
ಹಾಂ,
ಆ ಮಿಲ್ಲು ನಮ್ಮೂರಲ್ಲಿ ಇವಾಗ ರನ್ನಿಂಗ್ ಇರೋದು ಯಾವ ಗೊತ್ತಿಲ್ಲ.
ಆ ಕಾರಣಕ್ಕೆ
ಆ ಬಾಂಬೆ ಏನಿತ್ತು ಅದೇನೋ ನಿಂತೋಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದು
ಬ್ಲೂ ಕಲರ್ ಹಾಕೋಕ್ಕೆ ನಿಮಗೆ ಮುಂಚೆನೇ ಹೇಳಿದ್ರಲ್ಲ, ಎಷ್ಟು ದಿನ ಹಿಡಿತು ನೀವು ಹಾಕೋದಕ್ಕೆ?
ಈ ಎಲ್ಲದಕ್ಕೂ ಬ್ಲೂ ಕಲರ್ ಹಾಕಿಲ್ಲ, ಈ ಒಂದೇ ಮಗ್ಗಕ್ಕೆ ಬ್ಲೂ ಕಲರ್ ಹಾಕಿರೋದು.
ಹಾಂ ಹಾಂ ಹಾಂ, ವಾರ್ಪ್ಗಳಿಗೆಲ್ಲ ಹಾಕಿದ್ರು.
ವಾರ್ಪ್ಗೆ ವಾರ್ಪ್ರಾಟೆಗೆ ಅವ್ರಿಗೂ ಹೇಳಿದರು, ಅದಕ್ಕೆ ಹಾಕ್ಸಿದ್ರು.
ಹಾಂ ಹಾಂ,
ವೈಂಡಿಂಗಿಗೆ ಅದೇ ಕಲರ್ ಲಡಿ ಬೇಕು ಅಂದ್ಬಿಟ್ಟು ಹಾಕ್ಸಿದ್ರು.
ಅದು ನೀವು ತರಿಸಿದ್ದ ಇಲ್ಲ ಅವ್ರು ಎಲ್ಲ ನಿಮ್ಮ ಖರ್ಚು?
ನಾವು ನಮ್ಮದೇ ಅದು, ಅದೇ ಕಲರ್ ಬೇಕು ಅಂದಿದ್ದಕ್ಕೆ ನಾವು ಹಾಕ್ಸ್ಕೊಟ್ಟಿದ್ವಿ.
ಹಾಂ ಹಾಂ.